ಓಂ ಸಾಯಿರಾಮ್. ಸಕಲ ಜಲಾಚರ ವಸ್ತುಗಳ ರಕ್ಷಕರು, ಸರ್ವವ್ಯಾಪಿಯು, ಸಮಸ್ತ ಭೂತಗಳಲ್ಲಿಯೂ ಸಮಬುದ್ಧಿಯುಳ್ಳವರಾಗಿಯೂ, ಸಮಸ್ತ ಜೀವಿಗಳಿಗೆ ಕಲ್ಯಾಣ ಮಾಡುವುದರಲ್ಲಿ ಆಸಕ್ತರಾಗಿಯೂ ಇರುವ ಶ್ರೀ ಸಾಯಿಬಾಬಾ ಅವರಿಗೆ ನಮಸ್ಕರಿಸಿ ಅವರ ಆಶ್ರಯವನ್ನು ಹೊಂದೋಣ ಬನ್ನಿ. ಅವರನ್ನು ಸ್ಮರಿಸಿ ಅವರಿಗೆ ಶರಣಾಗತರಾದರೆ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುವವು. ಅವರು ನಮ್ಮ ಜೀವನದ ಗುರಿಯನ್ನು ಮುಟ್ಟಲು ಸಹಾಯ ಮಾಡುವರು. ಹೀಗೆ ಒಂದು ಉದಾಹರಣೆ ಎಂಬಂತೆ ಒಬ್ಬಳು ವಿದ್ಯಾರ್ಥಿನಿ ಜೀವನದಲ್ಲಿ ಆದ ಶ್ರೀ ಸಾಯಿಬಾಬಾರವರ ಪವಾಡವನ್ನು ತಿಳಿಯೋಣ ಬನ್ನಿ. ಒಂದು ಊರಿನಲ್ಲಿ ಒಂದು ಬಡ ಕುಟುಂಬ ವಾಸವಾಗಿತ್ತು. ಆ ಕುಟುಂಬದಲ್ಲಿ ಒಂದು ಹೆಣ್ಣು ಮಗಳಿದ್ದಳು. ಅವಳು ಹತ್ತನೇ ತರಗತಿ ಓದುತ್ತಿದ್ದಳು. ಆಕೆಗೆ ಒಂದು ಸಮಸ್ಯೆ ಇತ್ತು. ಆ ಹೆಣ್ಣು ಮಗು ಎಷ್ಟೇ ಓದಿದರೂ ಅವಳಿಗೆ ನೆನಪಿನ ಶಕ್ತಿ ಇರುತ್ತಿರಲಿಲ್ಲ. ಓದಿದ್ದೆಲ್ಲವೂ ಮರೆತು ಬಿಡುತ್ತಿದ್ದಳು. ಹಾಗಾಗಿ ಅವಳು ಎಲ್ಲ ತರಗತಿಯಲ್ಲೂ ಫೇಲ್ ಆಗುತ್ತಾ ಬರುತ್ತಿದ್ದಳು. ಇದರಿಂದ ಅವಳ ಮನೆಯವರು ಅಂದರೆ ತಂದೆ ತಾಯಿ, ಅಕ್ಕಪಕ್ಕದ ಮನೆಯವರು, ಹಾಗೆ ಶಾಲೆಯಲ್ಲಿ ಸ್ನೇಹಿತರು, ಶಾಲಾ ಶಿಕ್ಷಕರು ಅವಳಿಗೆ ಬೈತಾ ಇದ್ದರು. ಹಾಗಾಗಿ ಅವಳಿಗೆ ತುಂಬ ಬೇಜಾರಾಗ್ತಿತ್ತು ಮತ್ತು ತುಂಬ ದುಃಖ ಪಡುತ್ತಿದ್ದಳು. ಹೀಗೆ ದಿನ ಕಳೆದಂತೆ ಅವಳ ಸಮಸ್ಯೆ ಜಾಸ್ತಿಯಾಗಿ ಅವಳು ತುಂಬ ದುಃಖದಲ್ಲಿ ಇರುತ್ತಿದ್ದಳು. ಅವಳ ತಾಯಿ ಒಮ್ಮೆ ತನ್ನ ಮಗಳಿಗೆ ಆಗುವ ಸಮಸ್ಯೆ ಬಗ್ಗೆ ತನ್ನ ಸ್ನೇಹಿತೆ ಒಬ್ಬರ ಬಳಿ ಹಂಚಿಕೊಂಡರು. ಈ ಸಮಸ್ಯೆಯನ್ನು ಕೇಳಿಸಿಕೊಂಡ ಸ್ನೇಹಿತೆ ಒಂದು ಸಲಹೆಯನ್ನು ನೀಡಿದರು. ಅವರು ಹೇಳಿದರು, ಇಷ್ಟು ಸಣ್ಣ ಸಮಸ್ಯೆಗೆ ನೀನು ಬೇಜಾರು ಮಾಡಿಕೊಳ್ಳಬೇಡ. ಶ್ರೀ ಶಿರಡಿ ಸಾಯಿ ಬಾಬಾರವರಿಂದ ಬಗೆಹರಿಸದ ಸಮಸ್ಯೆಗಳೇ ಇಲ್ಲ. ದಯವಿಟ್ಟು ನಿನ್ನ ಮಗಳನ್ನು ಪ್ರತಿ ಗುರುವಾರದಂದು ಶಿರಡಿ ಸಾಯಿಬಾಬಾರವರ ಮಂದಿರಕ್ಕೆ ಕಳುಹಿಸು. ಎಲ್ಲ ಸಮಸ್ಯೆಗಳನ್ನು ಖಂಡಿತ ಬಾಬಾ ನೋಡಿಕೊಳ್ಳುತ್ತಾರೆ. ಅದಕ್ಕೆ ನೀನು ಯಾವುದೇ ಹಣ ಖರ್ಚು ಮಾಡಬೇಕಾಗಿಲ್ಲ. ನಿನ್ನ ಮಗಳನ್ನು ಸಾಯಿ ಮಂದಿರಕ್ಕೆ ಹೋಗಿ ತನ್ನಲ್ಲಿರುವ ಸಮಸ್ಯೆಗಳನ್ನು ಶ್ರೀ ಭಗವಾನ್ ಸಾಯಿಬಾಬಾರವರ ಬಳಿ ಹೇಳಿಕೊ, ಅವರೇ ಎಲ್ಲ ನೋಡಿಕೊಳ್ಳುತ್ತಾರೆ ಎಂದು ಹೇಳಿದಳು. ಅದೇ ರೀತಿ ಆ ಹೆಣ್ಣು ಮಗಳು ಸಾಯಿ ಮಂದಿರಕ್ಕೆ ಪ್ರತಿ ಗುರುವಾರ ಹೋಗಲು ಪ್ರಾರಂಭಿಸಿದಳು. ಹಾಗೆ ದಿನ ಕಳೆದಂತೆ ಆ ವಿದ್ಯಾರ್ಥಿ ಎರಡರಿಂದ ಮೂರು ವಾರದ ಒಳಗೆ ಆ ವಿದ್ಯಾರ್ಥಿಯ ಸಮಸ್ಯೆ ಮಾಯವಾಯಿತು. ಆ ಹೆಣ್ಣು ಮಗು ಓದಿದ್ದೆಲ್ಲ ನೆನಪಿಗೆ ಬರುತ್ತಿತ್ತು. ಬಾಬಾರವರ ಪವಾಡವೆಂಬಂತೆ ಆ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶಾಲೆಗೆ ಮೊದಲ ರ್ಯಾಂಕ್ ಬಂದಳು. ತಮ್ಮ ಶಾಲೆಯ ಶಿಕ್ಷಕರು ಹಾಗೂ ಬಂಧು ಮಿತ್ರರು ಆಶ್ಚರ್ಯಪಟ್ಟರು. ಈ ಪವಾಡದಿಂದ ನಮಗೆ ತಿಳಿಯುವುದೇನೆಂದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಉಂಟು. ಅದು ಯಾರ ಬಳಿ?
ನಮ್ಮ ಶಿರಡಿ ಸಾಯಿಬಾಬಾರವರ ಬಳಿ. ಎಲ್ಲ ನನ್ನ ಸ್ನೇಹಿತರಿಗೂ ಹೇಳುವುದೇನೆಂದರೆ, ಸಮಸ್ಯೆ ಬಂತು ಎಂದು ಧೃತಿಗೆಡದಿರಿ. ಬಾಬಾ ಇದ್ದಾರೆ. ನಮ್ಮ ಎಲ್ಲ ಸಮಸ್ಯೆಗಳನ್ನು ನಿಧಾನವಾದರೂ ಖಂಡಿತ ಒಳ್ಳೆಯದನ್ನೇ ಮಾಡುತ್ತಾರೆ, ಒಳ್ಳೆಯ ದಾರಿ ತೋರಿಸುತ್ತಾರೆ. ನಮ್ಮ ಸಮಸ್ಯೆಗಳು ಯಾವುದೇ ಆದರೂ ಪರವಾಗಿಲ್ಲ, ಮತ್ತೊಬ್ಬರ ಬಳಿ ಹೇಳಿಕೊಳ್ಳಲಾಗದ ಸಮಸ್ಯೆಯಾದರೂ ಪರವಾಗಿಲ್ಲ, ಒಂದು ಸಾರಿ ಸಾಯಿಬಾಬಾ ಮಂದಿರಕ್ಕೆ ಹೋಗಿ ಭಕ್ತಿಯಿಂದ ಬೇಡಿಕೊಳ್ಳಿ, ಒಳ್ಳೆಯದೇ ಆಗುತ್ತದೆ. ಬಾಬಾ ನಮ್ಮ ಜೊತೆಗೆ ಸದಾ ಇರುತ್ತಾರೆ. ಎಲ್ಲ ನನ್ನ ಸಾಯಿ ಭಕ್ತರಲ್ಲಿ ನನ್ನದೊಂದು ವಿನಂತಿ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಬಾಬಾರವರ ಅದ್ಭುತ ಪವಾಡದ ಬಗ್ಗೆ ನನ್ನದೊಂದು ಸಣ್ಣ ಪ್ರಯತ್ನ ಮಾಡುತ್ತಿದ್ದೇನೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಾಕುವ ವೀಡಿಯೋಸು ಮೊದಲು ನಿಮಗೆ ಬರುತ್ತದೆ. ಹಾಗೆ ನಿಮಗೆ ಇಷ್ಟವಾದರೆ ಒಂದು ಭಕ್ತಿಯಿಂದ ಲೈಕ್ ಕೊಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಓಂ ಸಾಯಿರಾಮ್.